ಅಲ್ಲ, ಈ ನೇತ್ರ ಒಳಗ್ ಸೇರ್ಕೊಂಡು ಅದೇನ್ ಮಾಡ್ತಾ ಇದ್ದಳು ಏನು, ಜಲ್ದ್ ಬರೋದ್ ಬಿಟ್ಟು ಇನ್ನ ರೂಮ್ ನೋಡ್ತೀನಿ, ಒಡವೆ ನೋಡ್ತೀನಿ ಅಂತ ಹೋಗ್ಯವಳು. ಇವಳಿಗೆ ಯಾಕಪ್ಪ ಈ ಕಮ್ಲಿದು ಒಡವೆ ನೋಡೋ ಚಿಂತೆ? ಹಾ, ಸುಮ್ಮನೆ ಬರೋದ್ ಬಿಟ್ಟು. ಇದ್ಯಾರಿ ಅಮ್ಮ, ನಮ್ಮನೆ ಹೊರಗೆ ನಿಂತ್ಕೊಂಡು ಏನ್ ಮಾಡ್ತೈತಿ ಅಮ್ಮ? ಅಕ್ಕ, ಅಕ್ಕ, ಯಾರು ನೀವು? ಯಾಕೆ ಹಿಂಗ್ ನಿಂತಿದ್ದೀರಾ? ನೀನ್ ಯಾರಕ್ಕ? ಈ ಮನೆ ನಮ್ದೇನೆ, ನನ್ನ ಹೆಸರು ಪುಟ್ಟಮ್ಮ ಅಂತನ. ನೀವ್ಯಾರು? ಓ ಹೌದಾ, ನೀವೇನಾ ಕಮಲರ ಅತ್ತೆ? ನಾನು ರಾಣಿರಮ್ಮ ನಾನು. ಅದೇ ರಮೇಶನ್ ಹೆಂಡತಿ ಇಲ್ವೇ? ರಾಣಿರ ಅವ್ರ ಅಮ್ಮಯ್ಯ ನಾನು. ಇಲ್ಲಿ ಕಮ್ಲಿನ ಮಾತಾಡ್ಸಕ್ಕಂತನ ನಾನು ನನ್ನ ಸೊಸೆ ಬಂದಿದ್ವಿ. ಅವಳು ಇನ್ನು ಈ ಒಳಗ ಇದ್ದಾಳೆ, ಅದಕ್ಕೆ ಅವಳು ಬಂದ್ರೆ ಹೋಗೋಣ ಅಂತ ಕಾಯ್ತಾ ಇದ್ದೆ. ಓ ರಾಣಿರಮ್ಮನ, ನೀವೇನಾ? ಸಾವ್ಕಾರ ಸಿದ್ದಪ್ಪವ್ರಿಗೆ ತಂಗಿ ಆಗ್ಬೇಕು ತಾನೇ ನೀವು? ಹೌದು ಕಣಕ್ಕ, ತಂಗಿ ನಾನೇ, ಜಯಮ್ಮ ಅಂತ ನನ್ನ ಹೆಸರು. ಹೌದಾ? ಅಯ್ಯೋ, ಮತ್ತೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಬರೀ ಒಳಕ್ಕೆ, ಒಳ ಕುತ್ಕೊ ಬರಕ್ಕ. ಕಾಪಿ ಗೀಪಿ ಕುಡ್ದು ಊಟ ಮಾಡ್ಕೊಂಡು ಹೋಗಿರಂತೆ ಬರ್ರಿ. ಪರವಾಗಿಲ್ಲ ಅಕ್ಕ, ಹಾಲೇನೆ ತಿಂಡಿ ತಿನ್ಕೊಂಡೆ ಬಂದ್ವಿ. ನಾವು ಹೋಗಿದ್ವಿ, ಮಂತಕ್ಕೆ ಹೋಗ್ಬೇಕು. ಈಗಿನ ಒಳಗೆ ಹೋಗಿದ್ದೆ ನಾನು, ಈಗ ತಾನೇ ಹೊರಗೆ ಬಂದೆ ಅಷ್ಟೇನೆ. ಹೌದಾ? ಎಲ್ಲಿ ನಿನ್ ಸೊಸೆ? ಸೊಸೆ ಜೊತೆ ಬಂದಿದ್ದೀನಿ ಅಂತಂದೆ. ಅವಳು ಒಳಗಿದ್ದಾಳೆ. ಅವಳು ಏನೋ ಮನೆ ನೋಡ್ತೀನಿ ಅಂತ ಹೋದ್ಲು, ಈಗ ಬರ್ತಾಳೆ ಇರ್ರಿ. ಹಾ, ಹೌದಾ? ಸರಿ, ಬರ್ಲಿ ಬರ್ಲಿ ಇರ್ರಿ. ಅಕ್ಕ, ಇವಳೆ ನನ್ನ ಸೊಸೆ. ಇವಳ ಯಾಕೆ ಬಂದವಳು ಇಲ್ಲಿಗೆ? ಹಾ, ನೀನ್ ಯಾಕೆ ಬಂದೆ? ಹಾ, ಒಂದ್ಸಲ ಬಂದು ಮನೆ ಹಾಳು ಮಾಡಿದ್ದಲ್ಲ. ಹಾ, ತಿರ್ಗಾ ಯಾಕೆ ಬಂದೆ ಇಲ್ಲಿ? ತಿರ್ಗಿ ಯಾರನ್ನ ಹಾಳು ಮಾಡಕ್ ಬಂದಿದ್ಯಾ ಇಲ್ಲಿಗೆ? ಹಾ, ನಮ್ ಕಮ್ಲಂಗುನು ಬುದ್ಧಿ ಇಲ್ಲ, ಸಿಕ್ ಸಿಕ್ಕಿದರ್ನೆಲ್ಲ ನಾವು ಒಳಗ್ ಸೇರಿಸ್ತಾಳೆ. ಹಾ, ಯಾಕೆ ಬಂದೆ ನೀನ್ ಇಲ್ಲಿಗೆ? ಅಯ್ಯೋ ಅಕ್ಕ, ಇದ್ಯಾಕೆ ಹಿಂಗೆ ರೇಗಾಡ್ತಾ ಇದ್ದೀರಾ? ಇವಳ ಮೇಲೆ ಯಾಕೆ ರೇಗಾಡ್ತಾ ಇದ್ರಿ? ಏನ್ ಮಾಡಿ ಇವಳು? ಹಾ, ಇವಳು ನನ್ನ ಸೊಸೆ ಕಣಕ್ಕ, ನಮ್ಮ ಅಣ್ಣನ ಮಗಳು. ಗೊತ್ತು ಗೊತ್ತು, ಇವಳು ಎಂತ ಮನೆ ಆಳಿ ಅಂತ ನಾ ಚೆನ್ನಾಗಿ ಗೊತ್ತು. ಹಾ, ನಾನು ನಿನ್ ಸೊಸೆ ಅಂದ್ರೆ ನಿನ್ನ ಮಗನ ಹೆಂಡತಿ ಏನೋ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇವಳು ಅಂತ ನನಗೆ ಗೊತ್ತಾಗ್ಲಿಲ್ಲ. ಹಾ, ಥು. ಅಯ್ಯೋ ಅಕ್ಕ, ಯಾಕೆ, ನಾನೇನ್ ಮಾಡ್ದೆ ಅಂತ ಕೆಲ್ಸನ? ಇದ್ ಯಾಕಕ್ಕ ಹಿಂಗೆ ಹೇಳ್ತಾ ಇದ್ದೀರಾ? ಆ, ಏನು ಮಾಡಿಲ್ವಾ? ಆ, ಈ ಕಮಲನ್ ಬಗ್ಗೆ ಏನೆಲ್ಲ ನೀನ್ ಕೆಟ್ಟದ್ದು ಹೇಳಿದ್ದೆ ನನ್ನ ಮಗುಗೆ ಇವಳನ್ನ ತಂದ್ಕೋಬೇಕು ಅಂತ ನಾವು ನೋಡ್ಕೊಂಡ್ ಬಂದಾಗ. ಹಾ, ನೀನೇ ತಾನೆ ನನ್ನ ಹತ್ರ ಇಲ್ಲೇ ಸಲದ್ದೆಲ್ಲ ಹೇಳಿದ್ದು. ಹಾ, ಮೇಷ್ಟ್ರಿಗೆ ಇವಳಿಗೂ ಸಂಬಂಧ ಐತೆ, ಹಂಗೆ ಹಿಂಗೆ, ಅವಳು ಸರಿ ಇಲ್ಲ, ಮದ್ವೆ ಮಾಡ್ಕೋಬೇಡ್ರಿ ಅಂತನ ಇಲ್ಲದ್ ಹೇಳ್ಕೊಂಬಂದೆ ನೀನು. ಹಾ, ಎಲ್ಲ ಪಂಚಾಯತಿಗೆಲ್ಲ ಸೇರಿಸಿ ಎಲ್ಲನ ಸತ್ಯನ ಬಯಲು ಮಾಡಿ ನಿನ್ನೆಲ್ಲರೂ ಮಕ್ಕುಗುದ್ರಲ್ಲ ಅಲ್ಲಿ. ಹಾ, ನನಗೇನ್ ಗೊತ್ತಿಲ್ವಾ ಅದು? ನಾನು ಬಂದಿದ್ದೆ ತಾನೆ, ಇಷ್ಟು ಬೇಗ ಮರ್ತು ಬಿಟ್ಟ ಅದನ್ನೆಲ್ಲನ? ನೀನ್ ಮರ್ತಿರ್ಬೋದು, ಆದ್ರೆ ನಾನ್ ಮರ್ತಿಲ್ಲ. ಹಾ ಕಮ್ಲಿ, ನಿನಗೆ ಗೊತ್ತಾಗಲ್ವೇ ಯಾರನ್ನ ಮನೆಗೆ ಸೇರಿಸ್ಬೇಕು, ಯಾರನ್ನ ಬಿಡ್ಬೇಕು ಅಂತನ? ಹಾ, ಅಲ್ಲ, ಇಂಥ ಮನೆಯಾಳಿನ ಯಾಕೆ ಮನೆಗೆ ಸೇರಿಸಿ ಊಟ ಬೇರೆ ಕೊಟ್ಟಿದ್ಯಂತೆ? ಹಾ, ಅಯ್ಯೋ ಅತ್ತೆ, ಇವಳು ನಮ್ಮ ಅಕ್ಕ ಆಗ್ಬೇಕು. ಅದಕ್ಕೆ ಪಾಪ ಈ ಅಲ್ಲಿಂದ ಬಂದಿದಾರಲ್ಲ, ಹೆಂಗೆ ಮನೆ ಮಾತಾಡಿಸ್ದಂಗೆ ಮನೆ ಕರಿದಂಗೆ ಹಂಗೆ ಇರಲಿ ಅಂತ ಹೇಳಿ ಮಾತಾಡಿಸಿ ಕರೆದೆ ಅಷ್ಟೇನೆ. ಏನೋ ಆಗಿದ್ದಾಗೋಯ್ತು, ಎಲ್ಲ ಮರ್ತು ಮಾತಾಡಿಸ್ಬೇಕು ಅಂತ ಮಾತಾಡಿಸಿ ಕರ್ಕೊಂಡೋದೆ ಒಳಿಕೆ ಅಷ್ಟೇನೆ. ಹಾ, ಒಂದ್ಸಲ ಇಂಥವ್ರನ್ನೆಲ್ಲ ನಮ್ಮ ಮನೆಗೆ ಸೇರಿಸಿದೆ ಏನು ಇಲ್ಲ ನೋಡು. ಹಾ, ನಿನಗೆ ಬುದ್ಧಿ ಇಲ್ಲ ಮೊದ್ಲು.
ಏನ್ರಿ ಏನ್ರಿ ಹಿಂಗ ಅವಮಾನ ಮಾಡ್ತಾ ಇದೀರಲ್ಲ, ಮನೆಗೆ ಬಂದಿರೋರ್ತಾಗೆ ಹಿಂಗ ಮಾತಾಡೋದು? ಹಾ, ನಿಮ್ಗೊಬ್ರಿಗೆ ಎಲ್ಲ ಮಾತು ಬರೋದು, ನನಗೂ ಬರುತ್ತೆ. ಏನು ನನ್ನ ಸೊಸೆ ಮೇಲೆ ಹಿಂಗ್ ಜೋರ್ ಮಾಡ್ತಾ ಇದೀರಾ? ಅವಳೇನೇನು ಮಾಡಬಾರ್ದೇನು ಮಾಡಿಲ್ಲ, ಇರೋ ಸತ್ಯನೇ ಹೇಳಿದ್ಲು, ಆದ್ರೆ ನೀವ್ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇನೆ. ಇವಳು ಎಂತ ಮನೆಯಾಳಿ ಅಂತನ ಅವರಪ್ಪ ಏನೇನೆ ಮಕ್ಕುಗ್ದು ಮನೆ ಬಿಟ್ಟು ಓಡಿಸಿತ್ತಂತೆ. ಹಾ, ತಿರ್ಗಾ ಅದ್ ಹೆಂಗ್ ಮನೆಗೆ ಸೇರ್ಕೊಂಡ್ಲೋ ಏನೋ, ಅದ್ ಯಾವ ನಾಟಕ ಮಾಡಿ. ಹಾ, ಇಂಥವ್ರನ್ನ ಮನೆಗೆ ಸೇರ್ಸಿದ್ರೆ ಅಷ್ಟೇ, ನಮ್ಮ ಮನೆಗಿದ್ದ ಇರೋರು ಇಂಥ ಬುದ್ಧಿನೇ ಕಲಿತಾರೆ, ಇವಳು ಬುದ್ಧಿನ. ನೋಡಕ್ಕ, ನೀನು ಹಂಗೆಲ್ಲ ಬೈಯಕ್ ಹೋಗ್ಬೇಡ, ಏನೋ ಬಿಡು. ಅವಾಗ ನನಗೆ ತಿಳಿದಿದ್ದ ಸತ್ಯನ ನಾನು ಹೇಳ್ದೆ ಅಷ್ಟೇ, ಮುಂದೆ ನೀವು ಕಷ್ಟ ಪಡಬಾರ್ದು ಅಂತನ. ನೀನು ನನ್ನ ಮೇಲೆ ಹಿಂಗ್ ರೇಗಾಡಿದ್ರೆ ಹಾ ಬಿಡು, ನಿಮಗೆ ಗೊತ್ತಾಗುತ್ತೆ ಇವಳು ಎಂತವಳು ಅಂತಾನ. ಈಗ ಗೊತ್ತಾಗಲ್ಲ ನಿಮಗೆ, ಈಗ ಸೊಸೆ ಮಾಡ್ಕೊಂಡಿದ್ದೀರಾ. ಅದೇನೋ ಹೇಳ್ತಾರಲ್ಲ, ಬೀದಿಗೆ ಹೋಗೋ ಮಾರಿ ನಮ್ಮ ಮನೆಗೆ ಬಾ ಅಂತನ ಕರ್ಕೊಂಬಂದು ಇಕ್ಕೊಂಡಂಗಾಗತ್ತೆ, ನಿಮಗೆ ಗೊತ್ತಾಗುತ್ತೆ ಇವಳು ಬಂಡವಾಳ ಏನು ಅಂತನ. ಈಗ ಅರ್ಥ ಆಗಲ್ಲ, ನಾನು ಯಾಕೆ ಹೇಳ್ದೆ ಅಂತನ ಮುಂದೆ ಹೋಗ್ತಾ ಹೋಗ್ತಾ ನಿನಗೆ ಅರ್ಥ ಆಗುತ್ತೆ. ಹಾ, ಏನ್ ನೇತ್ರ, ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅಲ್ಲ, ನನ್ನ ಬಗ್ಗೆ ಇಲ್ದೇ ಇರೋದ್ ಚಾಡಿ ಹೇಳಿದ್ರು ನನಗೆ ಗೊತ್ತಿದ್ರು ಏನು ನಮ್ಮ ದಡಮ್ಮನ ಮಗಳು ನಮ್ಮ ಅತ್ತೆ ಅಂತ ಹೇಳಿ ಎಲ್ಲ ಮರ್ತು ಪ್ರೀತಿಯಿಂದ ನಾ ಕರೆದು ಊಟ ಹಾಕಿದ್ಕೆ ಹಿಂಗ ಮಾತಾಡೋದು? ಹಾ, ಏ ಬಾಯಿ ಮುಚ್ಚು, ನೀನ್ ಪ್ರೀತಿಯಿಂದ ಕರೆದ ತಕ್ಷಣ ನಾವೇನೇನು ಓಡ್ ಬಂದಿಲ್ಲ. ಹಾ, ನೀನು ಮಾತಾಡ್ಬೇಡ. ನೀನು ನಿಮ್ಮ ಅಮ್ಮ ಏನು ಎಂತ ಮನೆ ಆಳಿರೋ ಅಂತನ ಚೆನ್ನಾಗಿ ಗೊತ್ತೈತಿ ನಮಗೆ, ನನಗೂ ನಮ್ಮ ಅತ್ತಿಗೂ. ನೀನೇನು ಹೇಳಕ್ ಬರ್ಬೇಡ. ನಾನೇನು ಇಲ್ಲಿ ನಿನ್ ನೋಡ್ಕೊಂಡು ಹೋಗಕ್ಕೆ ನಿಮ್ಮ ಮನೆ ನೋಡಕ್ಕೇನು ಬಂದಿಲ್ಲ ಕಣಿ, ನಾನು ರಾಣಿ ನೋಡ್ಕೊಂಡು ಹೋಗಕ್ ಬಂದಿದ್ದು. ಹಾ, ನೀನಾಗಿ ನೀನ್ ಕರ್ದಿದ್ಕೆ ಅಷ್ಟೇನೆ. ಏನೋ ನೀನ್ ಕರ್ದಿದ್ಕೆ ಬರ್ಲಿಲ್ಲ ಅಂತನ ಬೇಜಾರ್ ಮಾಡ್ಕೊಂತಿ ಅಂತ ಬಂದಿದ್ದ ಅಷ್ಟೇನೆ. ಹಾ, ಇಲ್ದಿದ್ರೆ ನಾವು ಬರ್ತಾನೆ ಇರ್ಲಿಲ್ಲ. ನಮ್ಮ ಅತ್ತೆ ಹಂಗೂ ಹೋಗೋದ್ ಬೇಡ, ಅವಳ ಮನೆಗೆ ಏನು ಹೋಗ್ದಿದ್ರೆ ಉಳ್ದೈತಿ ಅಂತಾನೆ ಹೇಳ್ತು. ಹೋದ್ರೆ ಹೋಗ್ಲಿ ಬಾರತ್ತೆ ಪಾಪ, ಬೇಜಾರ್ ಮಾಡ್ಕೊಂತಾಳೆ ಅಂತಾನ ಬಂದ್ವಿ. ಹಾ, ಅಷ್ಟೇನೆ. ನೋಡ್ದೇನೆ ನೋಡು, ತಿಂದ ಮನೆಗೇನೆ ದ್ರೋಹ ಬಗ್ಗೆ ಅಂತವ್ರು ಇವ್ರು. ಇಂಥವ್ರನ್ನ ಕರೆದು ಊಟ ಹಾಕಿದ್ಯಲ್ಲ ನೀನು, ನಿನಗೇನ್ ಬುದ್ಧಿಗಿದ್ಯಾ ಐತೋ ಇಲ್ವೋ? ಹಾ ಅತ್ತೆ, ಈಗ ಗೊತ್ತಾಗ್ತೈತಿ ನಾನು ಈಗ ಯಾಕಾದ್ರೂ ಇವ್ರನ್ನ ಕರೆದ್ನು ಅಂತನ. ನೋಡಿದ್ರ ಅಲ್ಲ, ನಾನೇನು ನೋಡಿರೋರಲ್ಲ ಅಂತ ಹೇಳಿ ಮಾತಾಡ್ಸಿದ್ರೆ ಜಗಳ ಗಿಗಳ ಎಲ್ಲ ಮರ್ತು ಮಾತಾಡ್ಸಿ ಊಟ ಕೊಟ್ಟಿದ್ದೀನಿ, ಅದಕ್ಕಾದ್ರೂ ಕೃತಜ್ಞತೆ ಬೇಡವಾ? ಹೆಂಗ್ ಮಾತಾಡ್ತಾಳೆ ನೋಡಿ ಇವಳು. ಹಾ, ಈಗ ಗೊತ್ತಾಗ್ತೈತೆ ಇವ್ರನ್ನ ಯಾಕಾದ್ರೂ ಮಾತಾಡ್ಸಿನೋ ಅಂತಾನ. ಹಾ, ಅಲ್ಲ ನಾನು ಇಲ್ಲಿ ಹೆಂಗೈದೀನಿ ಅಂತ ಹೇಳಿ ನೋಡ್ಕೊಂಡು ಹೋಗಕ್ಕೆ ಬಂದಿರ್ಬೇಕು ಅತ್ತೇನು ಸೊಸೆನು. ಹಾ, ಸುಮ್ ಸುಮ್ಮನೆ ನಾಟಕ ಮಾಡ್ತಾರೆ. ಇವಳೇನು ಮಹಾರಾಣಿ ನೋಡು, ಮಹಾರಾಜರ ಮೊಮ್ಮಗಳು ಇವಳನ್ನ ನೋಡಕ್ ಬರ್ತಾರಂತೆ ಇಲ್ಲಿಗೆ. ಹಾ, ಇವಳ ನೀನಾಗಿ ನೀನು ಮಾತಾಡ್ಸ್ತೆ ಕಣಿ, ನಾವೇನು ನಿನ್ನ ಮನೆ ಅಂತಾನೂ ನಮಗೆ ಗೊತ್ತಿರ್ಲಿಲ್ಲ. ನಮ್ಮ ರಾಣಿರ್ ಮನಕ್ಕೆ ಹೋಗಿದ್ವಿ, ಇಲ್ಲೆಲ್ಲ ತೋಟ ನೋಡಕ್ ಹೋಗಿದ್ವಿ, ಅದಕ್ಕೆ ಇಲ್ಲ ಆಸೆ ಹೋದ್ವಿ, ನೀನೇ ಕರ್ದಿದ್ಕೆ. ಹಂಗು ನಾನು ಬೇಡ ಅಂದ್ರು ನನ್ನ ನೇತ್ರಮ್ಮ ಹೋದ್ರೆ ಹೋಗ್ಲಿ ಬಾರತ್ತೆ ಅಂತ ಹೇಳಿ ಕರ್ಕೊಂಬಂದ್ಲು ನಿಮ್ಮ ಮನೆಗೆ. ಹಾ, ಬೇಡ ಬೇಡ ಅಂತಂದ್ರು ನೀನೇನೆ. ಹಾ, ಮನೆ ಕೆಲಸದಾರ ಇದಾರೆ ಅಂತ ಹೇಳಿ ತಿಂಡಿ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತನ ಇಲ್ದೇರನ ಬಿಲ್ಡಪ್ ಎಲ್ಲ ಕೊಟ್ಟು. ಹಾ, ಈಗ ನೋಡು ಹೆಂಗ್ ಮಾತಾಡ್ತಾಳೆ. ಹಾ, ಏಯ್ ಏನಮ್ಮ, ಏನು ನೀನು ಹಿಂಗ್ ಜೋರ್ ಮಾಡ್ತಾ ಇದ್ಯಲ್ಲ? ಹಾ ಅತ್ತೆ, ಏನ್ ಹಿಂಗ್ ಮಾತಾಡ್ತಾ ಇದ್ದೀರಲ್ಲ? ಹಾ, ಈ ನೇತ್ರ ಎಂತವಳು ಗೊತ್ತಾ? ನನ್ನ ಮದ್ವೆನೇ ನಿಲ್ಲಿಸ್ಬೇಕು, ನಾನು ಶ್ರೀಮಂತರ ಮನೆಗೆ ಸಸ್ಯಾಗಿ ಹೋಗ್ತೀನಿ ಅಂತ ಹೇಳಿ ಇಲ್ದೇ ಇರೋದೆಲ್ಲ ಚಾಡಿ ಹೇಳೋಗಿದ್ಲು ನಮ್ಮ ಅತ್ತಿಗೆ. ಹಾ, ನಮ್ಮ ಅತ್ತಿಗೆ ಚೆನ್ನಾಗಿ ನೆನಪೈತಿ, ಅದಕ್ಕೆ ಮತ್ತೀಗ ಹಿಂಗ್ ಬೈತಿರೋದು ಇವಳನ್ನ. ಹಾ, ನಾನೇನೋ ಹೋದ್ರೆ ಹೋಗ್ಲಿ ನೋಡಿರೋರು ಅಂತ ಹೇಳಿ ಮಾತಾಡಿಸ್ತೆ ಅಷ್ಟೇನೆ. ಅದನ್ನೇ ಮನಸ್ಸ ಇಕ್ಕೊಂಡಿದ್ರೆ ಆಗಲ್ಲ, ಕೆಟ್ಟದ್ ಮರಿಬೇಕು, ಎಲ್ಲ ಚೆನ್ನಾಗ್ ಆಗ್ಬೇಕು ಅಂತ ಮಾತಾಡುತ್ತೆ ಅಷ್ಟೇನೆ. ಹಾ, ಓಹೋ, ಎಲ್ಲ ಮರಿಬೇಕಂತೆ ಮರಿಬೇಕು. ನೀನ್ ಮರ್ತರು ನಾವು ಮರ್ತಿಲ್ಲ ಕಣಿ. ನಾನೇನೇನಿಲ್ಲಿ ನಿನ್ನ ಪ್ರೀತಿಯಿಂದ ನನ್ನ ತಂಗಿ ಅಂತ ನಾನು ನೋಡ್ಕೊಂಡು ಹೋಗಕ್ ಬಂದಿಲ್ಲ. ಹಾ, ನಿನ್ನ ಯಾವಳು ಅಂತ ನಾನು ನೋಡಕ್ ಬರ್ಬೇಕು? ಹಾ, ಓಹೋ, ಇವಳು ನೋಡಕ್ ಬರ್ತಾರಂತೆ. ನಾವು ಬಂದಿದ್ದು ರಾಣಿರ ಮನೆಗೆ. ಏನೋ ಪಾಪ ಬೇಜಾರ್ ಮಾಡ್ಕೊಂತೆಲ್ಲ ಮಾತಾಡ್ಸಿರು, ಮಾತಾಡ್ದಂಗ್ ಹೋದ್ರೆ ಅಂತನ ಮಾತಾಡ್ಸಿವಿ ಅಷ್ಟೇನೆ. ಅಷ್ಟಕ್ಕೆ ಇಷ್ಟೊಂದು ದಿಮಾಕೇನೆ ನಿನ್ಗೆ? ಹಾ, ಇವ್ರಿಗೂ ಅಷ್ಟೇನೆ. ಈ ಪುಟ್ಟ ಕೈಗೂ ಈಗ ಗೊತ್ತಾಗಲ್ಲ ಇವಳು ಬಂಡವಾಳ ಏನು ಅಂತ, ಆಮೇಲೆ ಗೊತ್ತಾಗುತ್ತೆ. ನಡಿಯತ್ತೆ ಹೋಗೋಣ. ಐ, ನಿನ್ನಿಂದ ನಾನು ಪಾಠ ಕಲಿಬೇಕಾಗಿಲ್ಲ, ನನಗೆ ಗೊತ್ತೈತಿ ಯಾರ್ತ ಹೆಂಗಿರ್ಬೇಕು ಅಂತ. ನನ್ನ ಸೊಸೆ ಆದ್ರೂ ಸರಿ, ನೀನಾದ್ರೂ ಸರಿ, ತಪ್ಪು ಮಾಡಿದ್ರೆ ಮಕ್ ಕುಗಿತಾ ಇರೋದೆ ಅಷ್ಟೇನೆ. ಹೋಗ್ತಾ ಇರು. ನನ್ನ ಮಗ ಇಷ್ಟಪಟ್ಟು ಮದುವೆ ಆಗಿ ಬಂದವನಿ. ಹಾ, ಅಂದ್ರೆ ನಿಮ್ಗೆ ಇಷ್ಟ ಇರ್ಲಿಲ್ವಾ ಇವಳನ್ನ ಮದುವೆ ಮಾಡ್ಕೊಂಬರೋದು? ಇಷ್ಟ ನಮ್ಮ ಇಷ್ಟ ಕಟ್ಕೊಂಡು ಏನಾಗ್ಬೇಕಾಗಿತ್ತು? ನನ್ನ ಮಗ ಇಷ್ಟಪಟ್ಟಿದ್ದ, ಅದಕ್ಕೋಸ್ಕರ ನಾನು ಮದುವೆ ಆಗಿದ್ದು. ನೀನು ಬೇರೆ ಯಾತೆತ ಹೇಳಿದ್ದಲ್ಲ, ಅದಕ್ಕೆ ನನಗೆ ಈ ಸವಾಸನೆ ಬೇಡ, ಈ ಸಂಬಂಧನೇ ಬೇಡ ಅಂತನ ಸುಮ್ಮನಾಗಿದ್ದೆ. ಏನ್ ಮಾಡ್ತೀಯ ನನ್ನ ಮಗ ಇಲ್ಲ ಅವಳನ್ನೇ ಆಗೋದು ಅಂತ ಹೇಳಿದ್ಕೆ ಮದ್ವೆ ಆಗಿ ಬಂದ್ವಿ, ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿದೀವಿ. ಹಾ, ಈಗ ನನ್ನ ಮಗ ಸೊಸೆನು ಚೆನ್ನಾಗೇ ಇದ್ದಾರೆ. ನೀವು ಇಲ್ದೇ ಇರೋ ಜಗಳ ತಂದಿಕ್ಕಕ್ ಬರ್ಬೇಡ್ರಿ ಇಲ್ಲಿ. ಹಾ, ಹೋಗ್ತಾ ಇರ್ರಿ. ಆಯ್ತಕ್ಕ, ಹೋಗ್ತೀವಿ ಹೋಗ್ತೀವಿ. ನಿನ್ ಮಗ ಇಷ್ಟಪಟ್ಟ ಅಂತೇಳಿ ನೀವು ಮದ್ವೆ ಮಾಡ್ಕೊಂಡ್ ಬಂದ್ರಿ. ಹಾ, ಆದ್ರೆ ನಿಮ್ಮನ್ ಚೆನ್ನಾಗಿ ನೋಡ್ಕೋಬೇಕಲ್ಲ ಇವಳು. ಹಾ, ಚೆನ್ನಾಗಿ ನೋಡ್ಕೊಂತಾಳೋ ಬಿಡ್ತಾಳೋ ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ ಬಿಡು. ನೇತ್ರ, ನಮ್ಮ ಅತ್ತೆ ಮಾವನ ಹೆಂಗ್ ನೋಡ್ಕೋಬೇಕು, ನಮ್ಮ ಗಂಡನ ಹೆಂಗ್ ನೋಡ್ಕೋಬೇಕು, ಮನೆ ಹೆಂಗ್ ಸಂಸಾರ ನಿಭಾಯಿಸ್ಬೇಕು ಅಂತನ ನಮ್ಮಮ್ಮ ನನಗೆ ಚೆನ್ನಾಗಿ ಕಲ್ಸೈತೆ. ಅದು ನಿನಗೆ ಗೊತ್ತಾಗಲ್ಲ, ನಿನ್ನಂತಳಿಗೆ ಎಲ್ಲಿ ಗೊತ್ತಾಗುತ್ತೆ ಅದೆಲ್ಲನ. ಸುಮ್ಮನೆ ಹೋಗ್ತಾ ಇರು. ಅಲ್ಲ, ನಮ್ಮನೆಗೆ ಬಂದು ನನ್ನ ಮೇಲೆ ಇಲ್ದಿರೋದೆಲ್ಲನ ಚಾಡಿ ಹೇಳ್ತೀಯ? ಹೋಗು, ನಾನೇನೋ ಹೋದ್ರೆ ಹೋಗ್ಲಿ ಅಂತೇಳಿ ಮನೆ ಬಿಟ್ಕೊಂಡಿದ್ಕೆ ನೋಡ್ದ ಸರಿಯಾಗಿ ಮಾಡ್ದಲ್ಲ. ಬಾ ನೇತ್ರಮ್ಮ, ಹೋಗೋಣ. ಇವಳು ತಗೇನ್ ಮಾತು. ಹಾ, ರಾಣಿ ಅಲ್ಲಿ ಕಾಯ್ತಿರ್ತಾಳೆ, ನಾವು ರಾಣಿಗೆ ಹೇಳ್ಬಿಟ್ಟು ಊರಿಗೆ ಹೋಗೋಣ ಬಾ. ಹಾ ಸರಿ ನಡಿಯತ್ತೆ, ಹೋಗೋಣ. ಹೋಗ್ರಿ, ಇನ್ನೊಂದ್ಸಲ ಬಂದ್ ಗಿಂದಿರ ನಮ್ಮನೆ ಕಡಿಕೆ. ಹಾ, ಓಹೋ, ಈ ಅಮ್ಮಂದು ಒಬ್ಬಳದೆ ಮನೆ ಅಮ್ಮಂಗೆ ಹೆಂಗಾಡ್ತಾ ಇದ್ದಾಳೆ ನೋಡು. ಅಯ್ಯೋ ನಡಿ, ಏನು ನಾವೇನೇನು ಇವ್ರ ಮನೆಗೆ ನೀರಾಕ್ ಬಂದಿಲ್ಲ. ಅದಕ್ಕೆ ನಾನು ಹೇಳ್ದೆ ಬೇಡ ಕಣಮ್ಮ ಬೇಡ ಕಣಮ್ಮ ಅಂತಂದ್ರೆ ನೋಡನ್ ಬಾರತ್ತೆ ಹೆಂಗೈತೆ ಮನೆ ಅಂತ ಹೇಳಿ ಕರ್ಕೊಂಬಂದೆ. ಹಿಂಗೆ ಉಗಿಸ್ಕೊಂಬಕ್ಕೆ ಅವಳ್ತಾಯಿ. ಏ ಕಮಲಾ, ಗೊತ್ತಾಗಲ್ವೇ ನಿನ್ಗೆ ಅಂಥವ್ರನ್ನೆಲ್ಲ ಮನೆಗೆ ಸೇರಿಸ್ತೀಯಲ್ಲ? ಹಾ ಅತ್ತೆ, ಏನೋ ಕಣ್ಣಿ ಕಂಡ್ರಲ್ಲ, ಇಲ್ಲೇ ಹೋಗ್ತಾ ಇದ್ರು ನಮ್ಮ ಮನೆ ಮುಂದೆನೆ, ಅದಕ್ಕೆ ಮಾತಾಡ್ಸಿ ಒಳ ಕರ್ಕೊಂಡು ಹೋದೆ ಅಷ್ಟೇನೆ. ಇಷ್ಟು ದಿಮಾಕ್ ಐತೆ ಅಂತನ ನನಗೆ ಗೊತ್ತಾಗ್ಲಿಲ್ಲ ಬಿಡು. ಹಾ, ಈಗೇನೋ ಬಸ್ರಿ ಆಗೋಳಲ್ಲ, ಅದಕ್ಕಾದ್ರೂ ಮಾತಾಡ್ಸೋಣ ಅಂತ ಹೇಳಿ ಮಾತಾಡಿಸ್ದೆ ಅಷ್ಟೇನೆ. ಹಾ, ತಪ್ಪಾಯ್ತು, ಕ್ಷಮಿಸ್ಬಿಡಿ. ಇನ್ನೊಂದ್ಸಲ ಇಂಥವ್ರನ್ನೆಲ್ಲ ಮನೆಗೆ ಸೇರ್ಸಲ್ಲ. ಸರಿ ಸರಿ, ನಡಿ ಒಳಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.